ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports official YouTube channel. ಸೋತು ಡಬ್ಲ್ಯೂ ಪಿ ಎಲ್ಲಿಂದ ಹೊರಬಿದ್ದ ಆರ್ ಸಿ ಬಿ. ಅಂದರೆ R C B versus U P warriors ಪಂದ್ಯ ಈಗ ಮುಕ್ತಾಯವಾಗಿದೆ. ಇನ್ನು ಲಕ್ನೋದಲ್ಲಿ ನಡೆದ ಈ ಒಂದು ಪಂದ್ಯದಲ್ಲಿ ನಮ್ಮ ಆರ್ ಸಿ ಬಿ ತಂಡ ಈಗ ಸೋತು ಹೋಗಿದೆ ಅಂತಲೇ ಹೇಳ್ಬೋದು. ಈ ಮೂಲಕ W P L season three ಇಂದ R C B eliminate ಆಗಿದೆ. ಬಟ್ ಸ್ಕೋರ್ ಕಾರ್ಡ್ ನೋಡ್ತಾ ಹೋದರೆ ನಮ್ಮ ಆರ್ ಸಿ ಬಿ ತಂಡ ಇನ್ನೂರ ಇಪ್ಪತ್ತಾರು ಟಾರ್ಗೆಟ್ ಕೂಡ ಪಡೆದಿತ್ತು. ಅಂದರೆ ಇಪ್ಪತ್ತು ಓವರ್ಗೆ ಯು ಪಿ ವಾರಿಯರ್ಸ್ ತಂಡ ಐದು ವಿಕೆಟ್ ಕಳೆದುಕೊಂಡು ಇನ್ನೂರ ಇಪ್ಪತ್ತೈದು ಹೊಡೆದಿತ್ತು. ಯು ಪಿ ವಾರಿಯರ್ಸ್ ಪರ ಜಾರ್ಜಿಯಾ ವಾಲ್ ಅವರು ತೊಂಬತ್ತೊಂಬತ್ತು ರನ್ ಹೊಡೆದರೆ, ಕಿರಣ್ ನಾವ್ಗಿರೆ ಅವರು ನಲವತ್ತಾರು, ಗ್ರೇಸ್ ಹ್ಯಾರಿಸ್ ಮೂವತ್ತೊಂಬತ್ತು ರನ್ ಹೊಡೆದರು. ಆರ್ ಸಿ ಬಿ ತಂಡದ ಪರ ಜಾರ್ಜಿಯಾ ವೇರ್ಹ್ಯಾಮ್ ಅವರು ನಲವತ್ತ್ಮೂರಕ್ಕೆ ಎರಡು ವಿಕೆಟ್ ಪಡೆದರೆ, ಚಾರ್ಲಿ ಡಿಯನ್ ನಲವತ್ತೇಳಕ್ಕೆ ಒಂದು, Sneha rana ಒಂದು ಓವರಿಗೆ ಹದಿಮೂರು ರನ್ ಕೊಟ್ಟರು. ಬಟ್ ನಮ್ಮ ಆರ್ ಸಿ ಬಿ ತಂಡ ಈ ಒಂದು ಪಂದ್ಯವನ್ನು ಇದೀಗ ಹನ್ನೆರಡರಿಂದ ಸೋತಿದೆ. ನಿಗದಿತ ಹತ್ತೊಂಬತ್ತು ಪಾಯಿಂಟ್ ಮೂರು ಓವರ್ನಲ್ಲಿ ಇನ್ನೂರ ಹದಿಮೂರಕ್ಕೆ ಆರ್ ಸಿ ಬಿ ಆಲ್ಔಟ್ ಆಗಿದೆ. ಆರ್ ಸಿ ಬಿ ಪರ Richa ghosh ಅವರು ಅರವತ್ತೊಂಬತ್ತು ರನ್ ಹೊಡೆದರೆ, ಎಲಿಸಾ ಪೆರಿ ಇಪ್ಪತ್ತೆಂಟು, ಸಬನೈನ್ ಮೇಘನಾ ಅವರು ಇಪ್ಪತ್ತೇಳು ರನ್ ಹೊಡೆದರು. ಇನ್ನು ಯು ಪಿ ವಾರಿಯರ್ಸ್ ತಂಡದ ಪರ ಸೋಫಿ ಎಕಲಸ್ಟನ್ ಇಪ್ಪತ್ತೈದಕ್ಕೆ ಮೂರು ವಿಕೆಟ್ ಪಡೆದರೆ, ದೀಪ್ತಿ ಶರ್ಮಾ ಐವತ್ತಕ್ಕೆ ಮೂರು, ಇನ್ನು ಸಿ ಹೆನ್ನಿ ಅವರು ಎರಡು ವಿಕೆಟ್ ಪಡೆದು ಮಿಂಚಿದರು. ಹೀಗಾಗಿ ಆರ್ ಸಿ ಬಿ ತಂಡ ಕೊನೆಯ ಓವರ್ಗೆ ಆರು ಬಾಲ್ಗೆ ಹದಿನಾರು ರನ್ ಬೇಕಿತ್ತು. ಹೀಗಾಗಿ ಈ ಒಂದು ಪಂದ್ಯ ಸೋತು ಈಗ ಡಬ್ಲ್ಯೂ ಪಿ ಎಲ್ನಿಂದಲೇ ಹೊರಬಿದ್ದಿದೆ. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ಕಮೆಂಟ್ ಬಾಕ್ಸಲ್ಲಿ ಕೂಡ ಕಮೆಂಟ್ ಮಾಡಿ. Thank you.